ಕಾಳಮ್ಮ.
ಇಂಥ ಕೆಟ್ಟು ಮನೆ ಕಾಳಮ್ಮನ ಮನೆಗೆ ಯಾಕೆ ಬರುಕೋದೋ ಮಾದಪ್ಪ.
ಕೋರಣ್ಣ ನೀಡುವ ಮಾದೇವಲಿಂಗನಿಗೆ.
ಈ ರೀತಿ ರಾಗಿ ಬೀಸ್ತಾ ಕೂತಿರ್ಬೇಕಾದ್ರೆ ಆಗ ಪದ ಹೇಳಕ ನಾವಂತನ ಕಲ್ ರಾಗಿ ಬೀಸ್ತಿರೋಳಂತೆ.
ಶಿವ ಶಿವ.
ರಾಗಿ ಬೀಸು ಕಲ್ಲೆ ರಾಜ ಮೂತಿನ ಕಲ್ಲೆ ಅಪ್ಪನ ಮನೆಯ ಪಚೆ ಕಲ್ಲೆ.
ಅಪ್ಪನ ಮನೆಯ ಪಚೆ ಕಲ್ಲೆ.
ಅಪ್ಪನ ಮನೆಯ ಪಚೆ ಕಲ್ಲೆ, ನಾನಿರು ಕಲ್ಲೆ ಕೊಡು ದನಿಯ.
ಹೌದು.
ನಾನಿರು ಕಲ್ಲೆ ಕೊಡು ದನಿಯ. ರಾಗಿ ಬೀಸು ಕಲ್ಲೆ, ರಾಜ ಮೂತಿನ
ಹೌದು. ಅಡಿಗಲ್ಲೆ.
ಅಪ್ಪನ ಮನೆಯ ಪಚೆ ಕಲ್ಲೆ, ಅಪ್ಪನ ಮನೆಯ ಪಚೆ ಕಲ್ಲೆ, ಅಪ್ಪನ ಮನೆಯ ಪಚೆ ಕಲ್ಲೆ. ಒಡಗಲ್ಲೆ ಕಲ್ಲು ತಕ್ಕಂತ ಸೊಸೆ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ. ಮಾತಾಡು ಮಹಾದೇವ, ಮಲ್ಲಿಗೆ ಹೂ ಬಂದು ನಿನ್ನಯ್ಯ ಪೂಜೆ ಐಭೋಗ, ನಿನ್ನಯ್ಯ ಪೂಜೆ ಐಭೋಗ.
ಹೌದು.
ಈ ರೀತಿ ಆ ಕಲ್ಲನ್ನ ಬೀಸ್ತಾ ರಾಗಿ ಬೀಸ್ತಿರುವಳಂತೆ.
ಶಿವ ಶಿವ.
ಆಗ ಸರಸ್ವತಿ ಕಲ್ಲು ಹಿಂತದಾಗ, ಅಯ್ಯಯ್ಯೋ ನಮ್ಮಪ್ಪಾಜಿ.
ಹೌದೌದು.
ನಮ್ಮ ಅತ್ತ ಮುಂದೆ ಏನಾರ ಜೋರಾಗಿ ಏನಾರ ಮಾತಾಡಿದ್ರೆ ಅವಳು ತಾವು ಏನಾರ ಕಂಡದಾದ್ರೆ ನಾಲ್ಗೆ ಕುಯ್ಸ್ಬಿಡ್ತಾಳೆ ನನ್ನಪ್ಪ.
ಹೌದಪ್ಪ, ಹೌದು.
ಗಂಡ್ರಾಗಿ ಮುದ್ದೆಯ ಅಲ್ಲ, ಗಂಡು ಮಕ್ಕಳಿಗೆ ಮಾಡಿ ಕಿಸ್ತಾಳೆ.
ನಿಜ ನಿಜ.
ಯಾ ಏಳು ಜನ ಸೊಸೆದರಿಗೆಲ್ಲ ರಾಗಿ ಅಂಬ್ಲಿಯನ್ನ ಕುಡ್ಕೊಂಡು ಇದ್ರೆ ಉಣ್ಬೇಕು, ಇಲ್ಲರೆ ಮಡಕೆ ತೊಳೆದು ನೀರು ಕುಡ್ಕೊಂಡು ಇರಬೇಕು.
ಹೌದು.
ನಮ್ಮ ಅತ್ತನ ಸಂತಿಗೆ ಒತ್ತಿಗೆ ಏಳೇಳು 14 ಮುದ್ದೆ ಮುದ್ದೆ ಬೇಕು ಸ್ವಾಮಿ. ನಮ್ಮ ಮಾವನಾದ ಕೆಂಡಗೌಡನಿಗೆ.
ಹೌದು.
ಒತ್ತು ಮೂರು ಒತ್ತು ಮೂರು ಆರು ಮುದ್ದೆ ಅವ್ರಿಗೆ ಬೇಕು. ಇಂತೆ ಕೆಟ್ಟು ಮನೆ ಕಾಳಮ್ಮನ ಮನೆಗೆ ಯಾತು ಬರಕೋದು ಮಾದಪ್ಪ.
ಮಾದೇವ. ಮಾದೇವ.